ಹಾಯ್ ಹೆಲೋ ಎಲ್ರಿಗೂ ನಮಸ್ಕಾರ. ರೂಪ ನಾಗರಾಜ್ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ರಿಗೂ ಸ್ವಾಗತ. ಹೃದಯ ಸಾಮ್ರಾಟ್ Ep 27. ಬಂದ ಆಪದ್ಬಾಂಧವ ನಮ್ಮ ಆದಿ, ಕಲಿಯುಗದ ಲಕ್ಷ್ಮಣ. ಅರೆ ಅಮ್ಮ, ಯಾರಿವರು? ಏನೂ ಗೊತ್ತಿಲ್ಲದಂತೆ ಶ್ರಾವಣಿಯವರ ಬಳಿ ಕೇಳಿದ. ಅದೇ ಕಣೋ, ಈ ಬಿಕಾರಿ ಅಂತ ಹೇಳುತ್ತಿದ್ರು. ತಾತ ಅಜ್ಜಿ ದೊಡ್ಡ ಕಣ್ಣು ಬಿಟ್ಟದ್ದು ನೋಡಿ ಮಾತು ನಿಲ್ಲಿಸಿ, ಇವಳಣ್ಣ ಮತ್ತು ಫ್ರೆಂಡ್ ಅಂತೆ, ಅವ್ರ ಅಣ್ಣನ ಮದುವೆಗೆ ಒಂದು ವಾರ ಮುಂಚೆ ಊರಿಗೆ ಕರ್ಕೊಂಡು ಹೋಗ್ತಾರಂತೆ, ಅದಕ್ಕೆ ಅಕ್ಕ ಕಳಿಸೋಲ್ಲ ಅಂತಿದ್ದಾರೆ. ಮೋಹನ್ ರವರಿಗೆ ಕಾಲ್ ಬಂದಿದ್ದರಿಂದ ಅವರು ಹೊರ ನಡೆದರು. ಹಿಂದೆಯೇ ತಮ್ಮನನ್ನು ತಮ್ಮ ಪರ್ಸನಲ್ ವ್ಯವಹಾರದ ಸಲುವಾಗಿ ಕರೆದೊಯ್ದರು. ಅವರು ಹೋದ ಸಮಯವನ್ನು ತನ್ನ ಕಾರ್ಯಕ್ಕೆ ಬಳಸಿಕೊಳ್ಳುವಲ್ಲಿ ಸಫಲವಾದ ಆದಿ. ದೊಡ್ಡಮ್ಮ, ನೀವಿವತ್ತು ನ್ಯೂಸ್ ನೋಡಲಿಲ್ವಾ? ಯಾರೋ ತವ್ರ ಮನೆಗೆ ಕಳಿಸಿಲ್ಲ ಮತ್ತು ಅತ್ತೆ ಸೊಸೆಗೆ ಸಖತ್ ಟಾರ್ಚರ್ ಕೊಡೋರಂತ ಅವ್ರ ಅತ್ತೆ ಮೇಲೇ ಕಂಪ್ಲೇಂಟ್ ಕೊಟ್ಟ ಸೊಸೆ. ಅಲ್ಲಿಗೆ ಅವ್ರ ಮಾನ ಮರ್ಯಾದೆ ಮೂರು ಕಾಸಿಗೆ ಹರಾಜು. ನೋಡು, ಅಲ್ಲಿ ನಿಂತಿದ್ದಾನಲ್ಲ ಕ್ಷಿತ್, ಅವನನ್ನು ನೋಡಿದ್ರೆ ಯಾಕೋ ಯಾವುದೋ ನ್ಯೂಸ್ ಚಾನಲ್ನಲ್ಲಿ ಕೆಲಸ ಮಾಡೋಂಥರ ಕಾಣ್ತಾ ಇದ್ದಾನೆ. ನಿಮಗೆ ಗೊತ್ತಿಲ್ಲದೆ ಎಲ್ಲ ವೀಡಿಯೋ ಮಾಡ್ಕೊಂಡು ಹೋದರೆ ಏನು ಮಾಡೋದು? ಸೊ ಸುಮ್ಮನೆ ಒಂದು ವಾರ ಕಳಿಸಿ, ಇಲ್ಲ ಅಂದರೆ ಇಷ್ಟು ವರ್ಷ ಕಾಪಾಡ್ಕೊಂಡು ಬಂದು ಈ ಸಾಮ್ರಾಟ್ ಮನೆ ಮರ್ಯಾದೆ ಒಂದೇ ನಿಮಿಷದಲ್ಲಿ ಗೋವಿಂದ ಗೋವಿಂದ. ಮೊದಲೇ ಸಿಟಿ ಜನ, ಒಂದು ವಾರ ಅವ್ರು ಮಾಡೋ ಕೆಲಸ ಬೇರೆಯವ್ರು ಮಾಡ್ತಾರೆ ಅಷ್ಟೇ. ಮೂತಿ ತಿರುಗಿಸುತ್ತಾ ಬಣ್ಣ ಬಣ್ಣವಾಗಿ ಚಿತ್ರ ಬಿಂಬಿಸಿದ ಆದಿ. ಸುಮ್ಮನೆ ನಾನು ಹೇಳ್ದಂಗೆ ಕೇಳಿ. ಏನು ತಾತ, ನಾನು ಹೇಳಿದ ಸರಿಯಾಗಿದೆ ಅಲ್ವಾ? ಕಣ್ಣು ಹೊಡೆದ ತಾತನ ಕಡೆ ನೋಡಿ. ಹೌದು ಆದಿ, ನೀನು ನಮ್ಮ ಮನೆತನದ ಬಗ್ಗೆ ಯೋಚಿಸ್ತೀಯ, ಪ್ರಶಂಸೆ ನೀಡಿದರು ತಾತ. ಅವನ ಕಾಲರ್ ಮೇಲೆ ಏರಿತು. ಇವಳಿಂದ ಇನ್ನೂ ಅದೇನೇನಾಗುವುದಿದೆಯೋ ನಾ ಕಾಣೆ. ಗೊಣಗುತ್ತಾ ಏನಾದರೂ ಮಾಡ್ಕೊಳ್ಳಿ, ವಿಜು ಒಪ್ಪಿದ್ರೆ ಮಾತ್ರ. ಸರಸರ ಅಕ್ಕ ತಂಗಿ ಅಲ್ಲಿಂದ ಹೋದರು. Thank you mister, ಆದಿಯತ್ತ ನೋಡಿ ಕೇಳಿದರು. ಆದಿ ಆದಿ ಸಾಮ್ರಾಟ್ ನುಡಿದ ಹೃದ್. Thanks ಆದಿ, ನಮ್ಮ ತಂಗಿನ ಕರ್ಕೊಂಡು ಹೋಗೋಕೆ ಹೇಗೋ ಲೈನ್ ಕ್ಲಿಯರ್ ಮಾಡಿದೆ. ಪರವಾಗಿಲ್ಲ ಭಾವ, ಅಂದಾಗೆ ಬನ್ನಿ, ಅಣ್ಣ ಬರೋದು ಇನ್ನೂ ಸ್ವಲ್ಪ ತಡ ಆಗತ್ತೆ, ಅಷ್ಟರಲ್ಲೇ ಒಂದು ವಾಕ್ ಹೋಗಿ ಬರುವ. ಅತ್ತಿಗೆ ನೀವು ಹೊರಡೋಕೆ ತಯಾರಿ ಮಾಡ್ಕೊಳ್ಳಿ. ಸರಿ ಆದಿ, ಅವನ ಕೆನ್ನೆಗಿಲ್ಲಿ thanks ಹೇಳಿ ನಡೆದ್ಲು ಅವನ ಮುದ್ದು ಅತ್ತಿಗೆ. ಸ್ವಲ್ಪ ದಿನದಲ್ಲೇ ಗೆಳೆಯರು ತಾಯಿ ಮಗನ ಬಾಂಧವ್ಯ ಬೆಳೆದಿತ್ತು. ಅವಳ ಒಂದು ಮಾತಿಗೆ ಇವನ ನೂರು ಮಾತಿಗೆ ಕಿವಿ ಅವರವರೇ. ಇವರಿಗೆ ಸ್ವಲ್ಪ ದೂರ ಹೋದಾಗಲೇ ಎದುರಾದ ಸಾಮ್ರಾಟ್. ನಡೆದೇ ಹೋಗುತ್ತಿದ್ದವರ ಮುಂದೆ ಬಂದವ, ಹೆಲೋ ಕ್ಷಿತ್. ಹಾಯ್ ಸಾಮ್ರಾಟ್. ಮಾತನಾಡಿಸಿದವನಿಗೆ ಕೋಪವೂ ಬಂದಿತ್ತು. ಯಾಕೆ ಸಾಮ್ರಾಟ್ ಸುಳ್ಳು ಹೇಳಿದ್ದು ನೀನು? ತೀಕ್ಷ್ಣವಾಗಿತ್ತವನ ಪ್ರಶ್ನೆ. ನೋಡು ಕ್ಷಿತ್, ಮತ್ತೆ ಭಾವ, ನಮ್ಮ ಹುಡುಗನಿಗೆ ಏನೋ ಆಗಿದೆ ಮರ್ರೆ ಇತ್ತೀಚೆಗೆ. ನಿಮ್ಮಿಬ್ಬರ ಪ್ರಶ್ನೆ ಏನು ಅಂತ ಗೊತ್ತು, ಆದರೆ ಅದಕ್ಕೆ ಉತ್ತರಿಸುವ ಸಮಯ ಇನ್ನೂ ಬಂದಿಲ್ಲ. ಆದರೆ ಹೃದಯ ಇಲ್ಲಿ ನೆಮ್ಮದಿಯಾಗಿರ್ತಾಳೆ ಇನ್ಮುಂದೆ ಅಂತ ಭರವಸೆ ನೀಡಬಲ್ಲೆ. ಹೃದ್, ಏನು ನೆಮ್ಮದಿಯಾಗಿರೋದು, ಮನೆ ಕೆಲಸದವ್ರಿಗಿಂತ ಕಡೆಯಾಗಿ ನೋಡ್ತಿದ್ದಾರೆ. ಮುಂದೆ ಮಾತನಾಡುವವನನ್ನು ತಡೆದ ಆದಿ, ಅಣ್ಣ ಅದೇನಿಲ್ಲ, ಏನು ಗೊತ್ತಾ, ಅತ್ತಿಗೆ ಇವತ್ತು ಊರಿಗೆ ಹೋಗ್ತಿದ್ದಾರೆ, ಅದಕ್ಕೆ ನೀನು ಏನು ಹೇಳ್ತೀಯಾ? ಮಾತು ಬದಲಾಯಿಸಿದ.
ಮಗನೇ, ನನ್ನ ಮನೇಲಿ ಏನು ನಡೆಯುತ್ತೆ ಅಂತ ನನ್ನಿಂದಾನೇ ಮುಚ್ಚಿಡ್ತೀಯಾ? ಇರಲಿ, ಮನಸ್ಸಲ್ಲೇ ನುಡಿದುಕೊಳ್ಳುತ್ತಾ ನಕ್ಕವನು, ಹೋಗಿ ಬರಲಿ, ಅವಳಿಗೂ ಒಂದು ರಿಲ್ಯಾಕ್ಸ್ ಸಿಗತ್ತೆ. ಬನ್ನಿ ಎಳ್ನೀರು ಕುಡಿಯೋಣ. ಭಾವ ಬಾಮೈದುನರ ಸವಾರಿ ಹೊರಟಿತ್ತು. ಹಾರ್ಟ್, ನೀನು ಹೋಗಿರು, ನಾನು ಮದುವೆ ದಿನ ಬರುವೆ, ರೂಮ್ನಲ್ಲಿ ಲಗೇಜ್ ಪ್ಯಾಕ್ ಮಾಡುತ್ತಿದ್ದ ಹೆಂಡತಿಗೆ ಹೇಳಿದ್ದ ಸಾಮ್ರಾಟ್. ಸಾಮ್ರಾಟ್, ಮಿಸ್ ಮಾಡಬೇಡಿ, ಓಕೆ? ಖಂಡಿತ ಬರ್ತೀನಿ ಹೇಳಿ ಕಳಿಸಿದ ಗೆಳೆಯ ಅಣ್ಣನ ಜೊತೆಗೆ ತವರಿಗೆ ಹೊರಟ್ಲು. ಮದುವೆ ಆದ ನಂತರ ಮೊದಲನೇ ಬಾರಿ ತವರಿಗೆ ಕಾಲಿಟ್ಟದ್ದು, ಅದು ಪ್ರೀತಿಯ ಅಣ್ಣನ ಜೊತೆ. ಬಾಗಿಲ ಬಳಿ ನಿಂತವಳನ್ನ ರಾಜಾರಾಮ್ರವರೇ ಬಂದು ಕೈ ಹಿಡಿದು ಮಗಳ ಬಳಿ ಕ್ಷಮೆಯಾಚಿಸಿದರು. ತಾಯಿ ಇಲ್ಲದ ಮಗು ಅಂತಾನೂ ನೋಡದೆ ನಿನ್ನ ಬಗ್ಗೆ ಗೊತ್ತಿದ್ದು ನಿನ್ನ ನಡು ನೀರಲ್ಲಿ ಕೈ ಬಿಟ್ಟೆ ಮಗಳೇ, ದಯವಿಟ್ಟು ನನ್ನ ಕ್ಷಮಿಸ್ಬಿಡು ಕಂದ, ಕಣ್ಣೀರು ಮಿಡಿದರು ರಾಜಾರಾಮ್. ಒಬ್ಬ ಮಗಳನ್ನು ಸಂತೋಷವಾಗಿ ನೋಡ್ಕೊಳ್ಳೋಕೆ ಆಗಲಿಲ್ಲ ಅನ್ನೋದೇ ಅವರ ದೊಡ್ಡ ನೋವಾಗಿತ್ತು. ಅಪ್ಪ ಎಂದವಳು ಅವರನ್ನು ತಬ್ಬಿಕೊಂಡು ಇಷ್ಟು ದಿನದ ಸಂಕಟ ಹೊರಹಾಕಿದ್ಲು. ಹೃದ್ ಕೂಡ ಕಣ್ಣೀರಾಕುವುದ ಕಂಡು ರಾಜಾರಾಮ್ ಮಗನನ್ನ ಹತ್ತಿರ ಕರೆದು, ಇವತ್ತು ತುಂಬ ಸಂತೋಷ ಆಗ್ತಿದೆ, ನನ್ನ ಮಕ್ಕಳಿಬ್ರು ಒಂದಾಗಿದ್ದಾರೆ, ಅದೇ ಸಂತೋಷ. ಏನಂಕಲ್ ನೀವು ಕೂಡ ಮಗಳ ಜೊತೆ ಅಳೋ ಪ್ರೋಗ್ರಾಮ್ ಇಟ್ಕೊಂಡಿದ್ದೀರಾ ಹೇಗೆ? ಕಿಚಾಯಿಸಿದ ಕ್ಷಿತ್. ನೀನಿದ್ದೀಯಲ್ಲ ನಮ್ಮೆಲ್ಲರ ಕಣ್ಣೊರೆಸಲು, ಅವರೂ ಬಿಡಲಿಲ್ಲ. ಒಳ ನಡೆದವರಿಗೆ ಕೆಲಸದವರು ಮೂವರಿಗೂ ಆರತಿ ಮಾಡಿದರು. ಅದರಲ್ಲಿ ಸಾಮ್ರಾಟ್ ಒಬ್ಬ ಮಿಸ್ಸಿಂಗ್. ಹೌದು ದಯಾ, ಎಲ್ಲಿ ಸಾಮ್ರಾಟ್? ಅಪ್ಪ, ಅವ್ರಿಗೆ ತುಂಬ ಕೆಲಸ ಅಪ್ಪ, ಮದುವೆ ದಿನ ಬರ್ತಾರೆ. ಅವನ ಬಗ್ಗೆ ಪೂರ್ತಿ ವಿಷಯ ಆಗಲೇ ಕ್ಷಿತ್ ತಿಳಿಸಿದ್ದ. ಮಾರನೇ ದಿನ ಅತ್ತಿಗೆಯನ್ನು ಮೀಟ್ ಮಾಡಲು ಹೊರಟಿದ್ಲು ಸಂಪ್ರದಾಯದ ಒಡವೆ ಜೊತೆಗೆ. ಅತ್ತಿಗೆ, ಈ ಒಡವೆ ಅಮ್ಮನದು, ಇನ್ಮೇಲೆ ನಿಮ್ಮದು, ಅವಳ ಕೈಗಿಟ್ಲು. ಬೇಡ ದಯಾ, ಇದು ನಿನ್ನಮ್ಮನದು, ಸೊ ನಿನಗೇ ಸೇರಬೇಕು. ಈ ಮನೆ ಸೊಸೆಗೆ ಅತ್ತಿಗೆ ಇದೆಲ್ಲ ಸೇರಬೇಕಾದದ್ದು. ನನಗೆ ಬಂದಾಗ ನೀವು ಒಂದು ಗ್ಲಾಸ್ ಅಕ್ಕಿ ಮತ್ತು ಅರಿಶಿನ ಕುಂಕುಮ ಕೊಡ್ತಾರಲ್ಲ ತವರಿಂದ, ಅಷ್ಟು ಕೊಟ್ಟರೆ ಸಾಕು, ಬೇರೆ ಏನೂ ಬೇಡ. ಯಾಕೋ ಕಂಬನಿ ಜಾರಿತು ಅವಳ ಕಣ್ಣಲ್ಲಿ. ಹೃದ್, ಯಾಕೆ ಅಳೋದು ನೀನು? ವತ್ಸವ್ ಸಾಮ್ರಾಜ್ಯನೇ ನಿಂದು ದಯಾ. ಈ ಅಣ್ಣನ ಪೂರ್ತಿ ಅಧಿಕಾರ ನಿಂಗೆ ಮಾತ್ರ. ಇದರ ಅಧಿಕಾರ ಇಬ್ಬರಿಗೂ ಇದೆ. ನೀವಿಬ್ಬರೂ ನನ್ನ ಕಣ್ಣುಗಳೇ. ಇಬ್ಬರನ್ನು ತಬ್ಬಿದ್ದ. ಮದುವೆ ತಯಾರಿ ಜೊತೆ ಕಂಪನಿ ಬಗ್ಗೆ ಅಲ್ಲಿನ ಆಗು ಹೋಗು ಏನಾದರೂ ಸಮಸ್ಯೆ ಇದೆಯಾ ಎಲ್ಲ ವಿಚಾರಿಸಿದವಳು ಅಣ್ಣನಿಗೆ ತೊಂದರೆ ಆಗದಂತೆ ಕಂಪನಿ ವಿಷಯದಲ್ಲಿ ಎಲ್ಲ ಸಂಭಾಳಿಸಿದ್ಲು. ಯಾರಿಗೂ ಆಹ್ವಾನ ನೀಡದೆ ಸಿಂಪಲ್ ಆಗಿ ಒಂದು ದೇವಸ್ಥಾನದಲ್ಲಿ ಮದುವೆ ನಡೆದು ನಂದಿನಿ ವತ್ಸವಾಗಿ ವತ್ಸವ್ ಮನೆತನದ ದೀಪ ಬೆಳಗಿದ್ಲು ನಂದಿನಿ. ಬರುವೆನೆಂದ ಸಾಮ್ರಾಟ್ ಮನೆಯಲ್ಲಿ ಮುಖ್ಯವಾದ ಕೆಲಸವಿದೆ, ನೀನೇ ಮುಗಿಸಿಕೊಂಡು ಬಾ ಎಂದು ಹ್ಯಾಂಡ್ ಕೊಟ್ಟಿದ್ದ. ಇರುವಷ್ಟು ದಿನ ಅತ್ತಿಗೆ, ಅಣ್ಣ, ಅಪ್ಪ, ಕ್ಷಿತ್ ಜೊತೆಗೆ ನೆಮ್ಮದಿಯಾಗಿ ಕಾಲ ಕಳೆದಳು. ಸಾಮ್ರಾಟ್ ನೆನಪು ಕಾಡಿದರೂ ಫೋನ್ ಮಾಡಿ ಹ್ಞೂ ಹಾಂ ಅನ್ನೋದ್ರಲ್ಲೇ ಇಬ್ಬರು ಸಮಯ ಕಳೆದಿದ್ರು. ಇದಕ್ಕಿಂತ ಹೆಚ್ಚು ಮಾತೇ ಇಲ್ಲ ಇಬ್ಬರದ್ದು. ಕ್ಷಿತ್, ನಿಂದು ಯಾವಾಗ ಮದುವೆ? ಹಾಂ, ಮದುವೆನಾ? ಇಲ್ಲಮ್ಮ, ಸದ್ಯಕ್ಕೆ ಆ ಯೋಚನೆ. ಹೋ, ಸನ್ಯಾಸಿ ಆಗ್ಬೇಕು ಅನ್ಕೊಂಡಿದ್ಯಾ ಇನ್ನು? ಯಾವುದಾದ್ರೂ ಮಠ ಓಪನ್ ಮಾಡೋ ಪ್ಲಾನ್ ಇದೆಯಾ? ನಿನ್ನ ಕಾಮಿಡಿ ತುಂಬ ಕೆಟ್ಟದಾಗಿದೆ, ನಕ್ಕವನು ಹಿಂದೆಯೇ ಕೋಪ ಮಾಡಿಕೊಂಡಿದ್ದ. ಫ್ರೆಂಡ್ಸ್ ಇಬ್ಬರು ಮಾತನಾಡುತ್ತಾ ಸಾಮ್ರಾಟ್ ಊರಿಗೆ ಹೋಗ್ತಾ ಇರುವಾಗ, ತುಂಬ ಖುಷಿಯಾಗ್ತಿದೆ ಕ್ಷಿತ್, ಆಲ್ಮೋಸ್ಟ್ ಎಲ್ಲ ಸರಿ ಹೋಯ್ತು. ಅಣ್ಣ ಅತ್ತಿಗೆ ಅಪ್ಪ ಖುಷಿಯಾಗಿದ್ದಾರೆ. ಇನ್ನು ಪಂಚಮಿ ಒಬ್ಬಳು ಸರಿ ಹೋದರೆ ನಮ್ಮ ಎರಡೂ ಕುಟುಂಬ ತುಂಬ ನೆಮ್ಮದಿಯಾಗಿರ್ತಾರೆ. ನೀನೊಬ್ಬ ಸನ್ಯಾಸಿ ಆಗದೆ ಮದುವೆ ಆಗಿಬಿಟ್ರೆ ನಮ್ಮ ಅಂಕಲ್ ಆಂಟಿ ಇನ್ನೂ ನೆಮ್ಮದಿಯಾಗಿರ್ತಾರೆ. ಅವ್ರಿಗಿಂತ ಎಲ್ರಿಗೂ ನಿನ್ನ ಮದುವೆ ಚಿಂತೆ ಕಣೋ. ಬೇಗ ಹೇಳಿಬಿಡು ಹುಡುಗಿ ಯಾರು ಅಂತ, ಓಕೆ? ಮನೆ ಮುಂದೆ ಇಳಿದಳು. ಇನ್ನೂ ಕಾರ್ನಲ್ಲೇ ಕುಳಿತಿದ್ದನವ. ಹೇಗೂ ನಿಂಗೆ ಮದುವೆ ಆಗಿದೆ, ಬೇಗ ಒಂದು ಹೆಣ್ಣೆತ್ತು ಕೊಟ್ಬಿಡು, ಅವಳನ್ನೇ ಮದುವೆ ಆಗ್ತೀನಿ. ಆವಾಗ ನೀನು ಮಗಳನ್ನು ನೋಡೋ ನೆಪದಲ್ಲಾದರೂ ನನ್ನ ನೆನೆಸ್ಕೊಳ್ಬಹುದು. ಅವನ ಮಾತಿಗೆ ನಾಚಿದವಳು, ಹೋಗೋ ತರ್ಲೆ, ಒಳಗೆ ಬಾ. ಇಲ್ಲ ದಯಾ, ನಾನು ಬಂದು ಸುಮ್ಮನೆ ಏನಾದರೂ ಮಾತಾಡಿ ಅದು ಮತ್ತೊಂದಾಗತ್ತೆ, ಮತ್ತೊಮ್ಮೆ ಬರುವೆ, ನೀನು ಹೊರಡು. ಅವಳ ಮುಖ ಸಪ್ಪಗಾಯಿತು. ಆದರೂ ಅವನು ಹೇಳಿದ ಮಾತಲ್ಲಿ ಅರ್ಥವಿತ್ತು. ಬ್ಯಾಗ್ ಹಿಡಿದು ಅವನನ್ನು ಕಳಿಸಿ ಹಿಂದೆ ತಿರುಗಿ ನೋಡಿದವಳಿಗೆ ಶಾಕ್ ಕಾದಿತ್ತು. ಯಾಕಂದರೆ ಸಾಮ್ರಾಟ್ ನಿವಾಸದ ಮುಂದೆ ಮದುವೆ ಚಪ್ಪರ ನಗುತ್ತಲಿತ್ತು. ಅಲ್ಲ, ಸ್ವಲ್ಪ ಬಾಡಿತ್ತು. ಇದೇನು ಮದುವೆ ಚಪ್ಪರ? ಯಾರ್ದು ಮದುವೆ? ಪಂಚಮಿ ಮದುವೆ ಆಗೋಕ್ಕೆ ಸಾಧ್ಯ ಇಲ್ಲ, ಯಾಕಂದರೆ ಅವಳವತ್ತು ನಡೆದುಕೊಂಡ ರೀತಿ ಇನ್ನೂ ಆದಿ ಅವನದು ಸಾಧ್ಯವಿಲ್ಲ. ಮೊನ್ನೆ ತಾನೇ ಇಬ್ಬರು ಮಾತನಾಡುವಾಗ ಇನ್ನೂ 4 ವರ್ಷ ಮದುವೆ ಆಗೋಲ್ಲ ಅಂತ ಹೇಳಿದ್ದ. ಇನ್ನು ಉಳಿದದ್ದು ಸ ಸ ಸ ಸ ಸಾಮ್ರಾಟ್. ಯಾಕೋ ಸಿಕ್ಕಿಕೊಂಡಂತಾಯ್ತು ಪದ. ನಾನಿಲ್ಲ ಅಂತ ಲಯ ಜೊತೆ? ನೋ. ಬ್ಯಾಗ್ ಕೆಳಗೆ ಬಿಟ್ಟವಳು ಗೇಟ್ ಬಳಿಯೇ ಕಣ್ಣೀರು ಸುರಿಸುತ್ತಾ ನಿಂತಿದ್ಲು. ಹಾರ್ಟ್? ತನ್ನವನದೇ ಅದೇ ಸ್ವರ. ಕಣ್ಣೀರು ತೊಡೆದು ಹಿಂದೆ ತಿರುಗಿದಳು, ಕಷ್ಟಪಟ್ಟು ಬಲವಂತದ ನಗುವಿನೊಂದಿಗೆ. ಆಕಾಶ್ ಮತ್ತೆ ಸಾಮ್ರಾಟ್ ಇಬ್ಬರು ವೈಟ್ ಪಂಚೆ ಹಾಕ್ಕೊಂಡು ವೈಟ್ ಶರ್ಟ್ ಹಾಕ್ಕೊಂಡು ಮದುಮಕ್ಕಳಂತೆ ಮಿಂಚುತ್ತಿದ್ರು. ಯಾವಾಗ ಬಂದೆ? ಇವಾಗ ತಾನೇ ಬಂದೆ, ತೊದಲಿ ನುಡಿದಳು. ಹೌದಾ, ಮತ್ತೆ ಎಲ್ಲಿ ಯಾರು ಕಾಣ್ತಿಲ್ಲ? ಕ್ಷಿತ್ ಬಂದಿದ್ನಾ? ಅವನು ಆರಾಮಾಗಿ ಕೇಳಿದ್ದ. ಇವಳಿಗೆ ಗಂಟಲಿಂದ ಆಚೆ ಪದಗಳೇ ಬರಲಿಲ್ಲ. ಆಕಾಶ್, ಏನ್ ದಯಾ, ನಿನ್ನ ಗಂಡ ಇನ್ನೊಂದು ಮದುವೆ ಆಗಿದ್ದಾನಂತ ಹಾಗೆ ನೋಡ್ತಿದ್ಯಾ? ಸಾಮ್ರಾಟ್ನನ್ನೇ ದಿಟ್ಟಿಸಿ ನೋಡುತ್ತಿದ್ದವಳನ್ನ ಪಂಚೆ ಹಾಕಿದ್ದಕ್ಕೆ ಹೀಗೆ ನೋಡ್ತಿದ್ದಾಳೆಂದು ತಿಳಿದವ ತಮಾಷೆಯಾಗಿ ನುಡಿದ. ಯಾವಾಗಲೂ ಅವಳಿಗೆ ಬಾಂಬ್ ಸಿಡಿಸೋದು ಇವನ ಕೆಲಸ. ಅದು ಆಗಲ್ಲ ಅಣ್ಣ. ಅವಳ ಉಸಿರು ಏರಿಳಿತ ಶುರುವಾಗಿತ್ತು. ತವರಿಂದ ಹೊರಡುವಾಗಲೂ ಎಲ್ಲರನ್ನೂ ತೊರೆದು ಹೋಗಬೇಕಲ್ಲ ಎಂದು ಅತ್ತು ಅತ್ತು ಸುಸ್ತಾದವಳಿಗೆ ಕ್ಷಿತ್ ಹೇಗೋ ಸಮಾಧಾನ ಮಾಡಿದ್ದ. ಆದರೆ ಇಲ್ಲಿ ಸಾಮ್ರಾಟ್, ಸುಮ್ಮನಿರೋ, ಗೆಳೆಯನನ್ನ ಗದರಿದ. ನೀನಿವಾಗ ಬಂದಿದ್ಯಾ, ನಡೆದ ಅಷ್ಟು ಘಟನೆ ನಂತರ ತಿಳಿಸ್ತೀನಿ, ನೀನು ಹೋಗಿ ರೆಸ್ಟ್ ಮಾಡು. ಇಬ್ಬರೂ ಅಲ್ಲಿಂದ ನಡೆದ್ರು. ಇನ್ನೆಂಥ ರೆಸ್ಟ್? I think ಇವತ್ತೇ ಲಾಸ್ಟ್ ಅನ್ಸತ್ತೆ ಈ ಮನೆ ನನ್ನ ಪಾಲಿಗೆ. ವಿಷಾದದ ನಗು ನಕ್ಕವಳು ಆ ಮನೆಯ ದೊಡ್ಡ ಹೊಸಿಲನ್ನ ದಾಟಿ ಒಳಗೆ ನಡೆದ್ಲು. ಅಂದು ಸಾಮ್ರಾಟ್ ನನ್ನ ಕೈ ಹಿಡಿದು ಕರ್ಕೊಂಡು ಬರಲಿಲ್ಲ, ಇಂದೂ ಕೂಡ. ಮುಂದೆ ಹೋದ ಗಂಡನನ್ನ ನೋಡಿ ಹೇಳಿಕೊಂಡ್ಳು. ಒಳಗೆ ಕೂತ ಎಲ್ಲರೂ ಜೋರಾಗಿ ನಗುತ್ತಾ ಮಾತನಾಡುವ ಶಬ್ದ ಅವಳಿಗೆ ಅಸಹನೀಯವೆನಿಸಿತು. ಮಾಲಾಶ್ರೀಯ ಒಂದೆರಡು ಮೂವಿ ತೋರಿಸಿದ್ದ ಕ್ಷಿತ್ ಹೀಗೆ ಹೀಗೆ ನೀನು ಸ್ಟ್ರಾಂಗ್ ಆಗಬೇಕು ಅಂದಾಗ ಸ್ಟೂಡೆಂಟ್ಸ್ ರೀತಿ ತಲೆ ಆಡಿಸಿದ್ದಳಾದರೂ ಇಂದು ಅವಳ ಬಾಯಲ್ಲಿ ಮಾತು ಹೊರಡದೆ ಮತ್ತೆ ಶ್ರುತಿ ರಾಧಿಕಾರೇ ಮೈ ಹೊಕ್ಕಿದ್ರು.
ತನ್ನ ರೂಮಿಗೆ ಹೋಗುವ ಮುಂಚೆ ಲಯಾಳನ್ನು ನೋಡುವುದಾಗಿ ಕಷ್ಟಪಟ್ಟು ಎಲ್ಲರ ಕಡೆ ತಿರುಗಿದವಳಿಗೆ ಮತ್ತೊಂದು ಶಾಕ್ ಕಾದಿತ್ತು. ಯಾಕಂದರೆ ಅಲ್ಲಿದ್ದದ್ದು ಪಂಚಮಿ, ಮತ್ತಾಕೆಯ ಕೊರಳಲ್ಲಿ ಮಾಂಗಲ್ಯ. ಮಾಂಗಲ್ಯ ಹೊಳೆಯುತ್ತಿತ್ತು. ಮೈತುಂಬ ಒಡವೆ, ಭಾರೀ ರೇಟಿನ ಸೀರೆಯಲ್ಲಿ ಆಕೆ ಮಿಂಚುತ್ತಿದ್ದಳಾದರೂ ತುಂಬ ಬೆಲೆ ಬಾಳುವ ಒಡವೆಯೇ ಆಕೆಯ ಮುಖದಲ್ಲಿ ಮಾಯವಾಗಿತ್ತು. ಅವಳ ನಗುವೇ ಅದೆಲ್ಲವನ್ನು ಮೀರಿಸುವಂತಿರಬೇಕಿತ್ತು. ಆದರೆ ಅದೇ ಆಕೆಯ ಮುಖದಲ್ಲಿ ಕಾಣೆಯಾಗಿತ್ತು. ಇವಳನ್ನು ಮಾತಿನ ಮಧ್ಯೆ ಅವರ್ಯಾರೂ ಗಮನಿಸಿಲ್ಲವೆನ್ನುವುದು ಅಥವಾ ಗಮನಿಸಿದರೂ ಸುಮ್ಮನಿದ್ದರೆನ್ನುವುದು ವಿಪರ್ಯಾಸವೇ ಸರಿ. ಪಂಚಮಿ ಮದುವೆ ಆಯ್ತಾ? ಯಾರ ಜೊತೆಗೆ? ಅಯ್ಯೋ ಪಾಪ ಆಕಾಶಣ್ಣ. ಆದರೆ ಆಕಾಶಣ್ಣ ನಗ್ತಾ ಇದ್ರಲ್ಲ, ಅಂದರೆ ಆಕಾಶಣ್ಣನ ಜೊತೆಗೆ ಆಯಿತಾ ಅಥವಾ ಇವಳು ಖುಷಿಯಾಗಿರಲಿ ಅಂತ ಅಣ್ಣ? ಆದರೆ ನನಗೆ ಒಂದು ಮಾತು ಯಾರೂ ಹೇಳಲಿಲ್ಲ ಅಂದರೆ ನಾನು ಅಷ್ಟು ಬೇಡವಾದ್ನ? ಅಟ್ಲೀಸ್ಟ್ ಸಾಮ್ರಾಟ್ ಆದರೂ ಹೇಳಬಹುದಿತ್ತು. ಅಥವಾ ಆದಿ? ಎಲ್ಲಿ ಈ ಆದಿ? ಸುತ್ತ ನೋಡಿದ್ಲು, ಅವನೆಲ್ಲೂ ಕಾಣಲೇ ಇಲ್ಲ. ಮೈದುನನನ್ನು ಹುಡುಕಿ ಹೊರಟವಳ ಕೈ ಹಿಡಿದು ತಡೆದಿತ್ತೊಂದು ಕೈ. ಮುಂದುವರಿಯುವುದು. ಎಲ್ಲರಿಗೂ ಧನ್ಯವಾದಗಳು. ತಪ್ಪದೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ತಿಳಿಸಿ ಹೃದಯ ಸಾಮ್ರಾಟ್ ಬಗ್ಗೆ. ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ.